ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ನಿನ್ನೆ ಪಿ ಕೆ ಎಲ್ ಆಕ್ಷನ್ ಮುಕ್ತ ಮುಗೀತು. ಸೊ ಅದ್ರ ನಮ್ಮ ಬೆಂಗಳೂರು ಬುಲ್ಸ್ ಸ್ಕ್ವಾಡ್ ಈ ಸಲ ಅಂತ ಚಿಂದಿ ಹಾಕಿಟ್ಟಾರು. ಸೊ ಒಂಥರ ಏನೈತಿ, ಈ ಸಲ ಸೂಪರ್ ಸ್ಟಾರ್ಸ್ ಇಲ್ಕರೆ ಎಲ್ಲ ನಮ್ಮ ಟೀಮ್ನಾಗ ಇರೋರೆಲ್ಲ ಅಪ್ಕಮಿಂಗ್ ಸೂಪರ್ ಸ್ಟಾರ್ಸ್ ಅಂತ ಹೇಳ್ಬೇಕು. ಆ ಅಪ್ಕಮಿಂಗ್ ಸೂಪರ್ ಸ್ಟಾರ್ಸ್ ಯಾರು ಮತ್ತು ಈ ಸ್ಕ್ವಾಡ್ ನನಗೆ ಹೆಂಗೆ ಅನಿಸ್ತು ಮತ್ತು ಈ ಸ್ಕ್ವಾಡ್ ಹೆಂಗೈತಿ ಹೆಂಗಿಲ್ಲ ಅಂತ ವಿಡಿಯೋದ ಫುಲ್ ತಿಳ್ಕೊಂಡು ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ. ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಈ ಸಲ ನಮ್ಮ ಕೋಚು ಬಿ ಸಿ ರಮೇಶ್ ಅವರು ದೊಡ್ಡ ದೊಡ್ಡ ಹೆಸರಿನ ಮೊದಲು ಹೋಗ್ಲಿಲ್ಲ. ಅವ್ರು ಮೊದಲೇ ಹೇಳಿದ್ರು, ದೊಡ್ಡ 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 ದೊಡ್ಡವರು ಏನೈತಿ ನಮ್ಮ ಮಾತು ಕೇಳಂಗಿಲ್ಲ, ಅವ್ರಿಗೆ ಒಂದ್ ಸ್ವಲ್ಪ ಆಟಿಟ್ಯೂಡ್ ಜಾಸ್ತಿ, ಸೊ ನಮ್ಮ ಮಾತು ಕೇಳಂಗಿಲ್ಲ. ಅದಕ್ಕೆ ನಾವು ಸಣ್ಣ ಸಣ್ಣ ಹುಡುಗರು ಅಂದ್ರೆ ಯಂಗ್ ಯಂಗ್ ಟೀಮ್ ಇಟ್ಕೊಂಡ ಕಪ್ ಗೆಲ್ತೀವಿ ಅಂತ ಹೇಳಿದ್ರು. ಸೊ ಹಂಗ ಪುಣೇರಿ ಪಲ್ಟನ್ಸ್ ಒಳಗೆ ಮಾಡಿದ್ರು. ಸೊ ಅದ ಬೆಂಗಳೂರು ಬುಲ್ಸ್ ಮಾಡ್ತೀವಿ ಅಂತ ಅವ್ರು ಭರವಸೆ ಕೊಟ್ಟವರು. ಸೊ ಅದೇ ತರ ನಮ್ಮ ಬೆಂಗಳೂರು ಬುಲ್ಸ್ ಸ್ಕ್ವಾಡ್ ಹೆಂಗೈತಾರ, ಫಸ್ಟ್ ರೇಡರ್ಸ್ ಡಿಪಾರ್ಟ್ಮೆಂಟ್ಸ್ ಒಳಗೆ ಯಾರು ಒಂದು ಆಕಾಶ್ ಹಿಂದೆ ಗೊತ್ತೈತಿ ಪ್ಲೇಯರ್ ಬಗ್ಗೆ ಅಂತರು. ಪುಣೇರಿ ಪಲ್ಟನ್ಸ್ ಒಳಗೆ ಸೂಪರ್ ರೇಡರ್ ಇವರು. ಮೋಹಿತ್ ಗೋಯತ್ತು ಅಸ್ಲಾಂ ಇನಾಮದಾರ್ ಇರ್ಲಾರ್ದಾಗ ಇವ್ರು ಅಂತೂ ಹೆವಿ ಭಾರಿ ಆಡ್ತಿದ್ರು. ಸೊ ಅವ್ರು ಬಂದಾರ ಫುಲ್ ಖುಷಿ. ಅವ್ರದಾಗಿಂದ ಮಂಜಿತ್ತು, ಅವ್ರದಾಗಿಂದ ಪಂಕಜ್ ಅಂತೂ ನೀವು ನೋಡಿದ್ರೆ ಹೋದ್ರ ಚಂದ ಆಡ್ತೀವಿ. ಮತ್ತು ಗಣೇಶು ಇಲ್ಲೇ ನಮ್ಮ ಬಿಜಾಪುರದವರು, ಪಿರಾತಿ ಶಿವಜಿತೇಶ ಮತ್ತು ಆಶೀಶ್ ಮಲ್ಲಿಕ್ ಇವರು ಸಖತ್ ರೇಡರ್ ತಯಾರು. ಮತ್ತು ಅವ್ರಿಗಿಂದ ಮಹಿಪಾಲ್ ಇವರು ಸೂಪರ್ ರೇಡರು, ಇವರು ಯುವ ಕಬಡ್ಡಿ ಒಳಗೆ ಆಡಾಡ್ತೈತಿ. ಮತ್ತು ಅವ್ರಿಂದ ಶುಭಮ್ ಬಿಡ ಬಿಟಾಕೆ. ಸೊ ಇಷ್ಟು ಜನ ರೇಡರ್ ಡಿಪಾರ್ಟ್ಮೆಂಟ್ ಐತಿ ನಮ್ಮ ಬೆಂಗಳೂರು ಬುಲ್ಸ್ ಸ್ಕ್ವಾಡ್ನಾಗ ಸದ್ಯಕ್ಕೀಗ. ಸೊ ಆಗಲೇ ಆ ಕಡೆ ಈ ಕಡೆ ನೋಡ್ರೆ ನಮ್ಮ ಮ್ಯಾಚ್ನ ಆಡುವ ಒಂದು ಎರಡು ಮೂರು ರೇಡರ್ ಅಂತೂ ಇಲ್ಲಿ ಅದಾರು. ಒಂದು ಪಂಕಜ್ ಅವ್ರು ಆಡ್ತಾರೋ ಮತ್ತು ಆಕಾಶ್ ಹಿಂದವ್ರು ಆಡ್ತಾರೋ. ಮತ್ತು ಇದ್ರ ನೋಡ್ರ ನನ್ನ ಪ್ರಕಾರ ಮಂಜಿತ್ತು, ಇವ್ರು ಮೂರು ಜನ ಆಡೋ ಚಾನ್ಸ್ ಅಂತೂ ಐತಿ ಇವತ್ತಿನ ಇವತ್ತಿನ ಅಲ್ಲಾಕತ್ನ ಒಟ್ ಪಿ ಈ ಬರೋ ಸೀಸನ್ದಾಗ ಏನೈತಿ ಆಕಾಶ್ ಹಿಂದೆ ಮತ್ತು ಪಂಕಜ ಮತ್ತು ಏನೈತಿ ಇವರು ಮಂಜಿತ್, ಇವ್ರು ಮೂರು ಮಂದಿ ಆಡೋ ಸಾಧ್ಯತೆ ಐತಿ. ಮತ್ತೇನು ಇಲ್ಲಿ ಆಲ್ರೌಂಡ್ಸ್ ಡಿಪಾರ್ಟ್ಮೆಂಟ್ ಒಳಗೆ ಯಾರನ್ನ ಪಿಕ್ ಮಾಡ್ಯಾರ ನಮ್ಮ ಬೆಂಗಳೂರು ಬುಲ್ಸ್ ಅಂದ್ರೆ ಒಂದು ಧೀರಜ್ ಅವರು, ಇನ್ನೊಂದು ಅಜ್ಜಿರ ಮಿಜರ್ ಮಿಜರೇನ ಮತ್ತು ಹೆಮ್ ಅಹಮದ್ ರೇಜಾ ಅಸ್ಗಾರಿ ಮತ್ತು ಸಚಿನ್ ಚಂದ್ರ ನಾಯಕ ಯಾವ ರಿಟರ್ನ್ ಆಗಿದ್ರು ಇವರು, ಅಮಿತ್ ಸಿಂಗ್. ಸೊ ಇವರೆಲ್ಲ all rounds department. So all round department ಒಳಗೆ ಇವರು ಒಂದ್ ಸ್ವಲ್ಪ ಐತ್ಕ ಯಂಗ್ ಬರೇ ಯಂಗ್ ಪ್ಲೇಯರ್ಸ್ ಒಳಗೆ ತುಂಬ್ಯಾರ ಈ ಸಲ ಆಲ್ರೌಂಡ್ ಡಿಪಾರ್ಟ್ಮೆಂಟ್ ಒಳಗೆ. ಆದ್ರ ನನ್ನ ಪ್ರಕಾರ ಅಂದ್ರೆ ಗೊತ್ತಿದ್ದವ್ರು ಅಂದ್ರೆ ಧೀರಜ್ ಅವ್ರು ಸಖತ್ ಆಡ್ತಾರ ಗೊತ್ತೈತಿ. ಮತ್ತ ಇದ್ರೊಳಗ ಇನ್ನೊಬ್ರು ಚಂದ್ರ ನಾಯಕ್, ಇವ್ರಿಬ್ರು ಆಡೋ ಸಾಧ್ಯತೆ, ಇವ್ರಿಬ್ರು ಒಬ್ರ ಆಡ್ತಾರ ಇಬ್ರು ಒಬ್ಬಗ. ನನ್ನ ಪ್ರಕಾರ ಧೀರಜ್ ಅವ್ರು ಆಡೋ ಸಾಧ್ಯತೆ ಭಾಳ ಐತಿ. ಸೊ ಧೀರಜ್ ಅವ್ರು ಆಡ್ತಾರೋ. ಸೊ ಆಲ್ರೌಂಡ್ ಕ್ಯಾಟಗರಿ ಒಳಗೆ ಇನ್ನು ಇಲ್ಲಿ ಬಂದಿದ್ದು ಇಲ್ಲಿ ಐತಿ ನೋಡ್ರಿ ನಮ್ಮ ಬ್ಯಾಂಗ್ಳೂರ್ ಬುಲ್ಸ್ನ ಮೇನ್ ಸ್ಕೋರ್ ಸ್ಟ್ರೆಂತ್. ನಂಗೆ ಕಳೆದು ಹೋಗ್ತಾರೆ ಹೆಸರು ಕೇಳಿದ್ರನ. ಒಂದು ಯೋಗೇಶ್ ದಹಿಯಾ, ಸಂಜಯ್ ಸಂಜಯ್ ದುಲ್, ಅಂಕುಶ್ ರಾಠಿ, ಸತ್ಯಪ್ಪ ಮಟ್ಟಿ, ಮನೀಶು, ಲಕ್ಕಿ ಕುಮಾರು, ದೀಪಕ್ ಯಶ, ಶುಭಮ್ ರಾ ಶುಭಮ್ ರಾಠೆ, ಸಾಹಿಲ್ ರಾಣೆ. ಕಳೆದು ಹೋಗ್ತೀರಾ ಹೆಸರು ಕೇಳಿದ್ರೆ ಗಾಬ್ರಾಕಾವ್. ಇದಕ್ಕಾರ ಒಟ್ಟು ಹೆವಿ ಡಿಫೆನ್ಸ್ ನಮ್ಮ ಈ ಸಲ ಬೆಂಗಳೂರು ಬುಲ್ಸು. ಹೋ ಪ್ರತಿ ವರ್ಷ ನಮ್ಮ ಬೆಂಗಳೂರು ಬುಲ್ಸ್ ಎಲ್ಲಿ ಹಾದಿ ತಪ್ತಿರೋ ಡಿಫೆನ್ಸ್ ಒಳಗೆ. ಈ ಸಲ ನಮ್ಮ ಕೋಚರ್ ಗೊತ್ತಾತು ಇಲ್ಲ ನಮ್ಮ ಬೆಂಗಳೂರು ಬುಲ್ಸ್ ಒಳಗೆ ಕೋಚಿಂಗ್ ಡಿಪಾರ್ಟ್ಮೆಂಟ್ ಅದು ರೇಡಿಂಗ್ ಡಿಪಾರ್ಟ್ಮೆಂಟ್ ಹೆಂಗಿದ್ರು ಡಿಫೆನ್ಸ್ ಯೂನಿಟ್ ಸಖತ್ತಾಗಿ ಬಲಿಷ್ಠವಾಗಿರ್ಬೇಕಂತ ಗೊತ್ತಾಗಿ ಈ ಸಲ ಬಿದ್ದು ಬಿದ್ದಿದ್ ರೊಕ್ಕ ಎಲ್ಲ ಹೆಚ್ಚ ಹೆಚ್ಚು ಬರೀ ಡಿಫೆನ್ಸ್ ಹಾಕ್ಯಾರು. ಒಂದ್ ಟೈಮ್ ನಾವ ಅನ್ಕೊಂಡಿದ್ವಿ, ಏನ್ ನಿನ್ ಬಿಟ್ರೆ ಏನ್ ನಮ್ ಕೋಚ್ ಏನ ಅದು ಮ್ಯಾಚ್ನಾಗ ಪೂರಾ ಅಟ್ರು ಬರೀ ಡಿಫೆಂಡರ್ಸ್ನ ಆಡ್ತಾರ ನೋಡ್ತ ಅನ್ಕೊಂಡಿದ್ವಿ. ಅವ್ರು ಭಾಳ ಕೆಟ್ಟ ಅನ್ಗಂಡ್ ಅನ್ಗಂಡ್ ಭೇಟಿ ಆಡ್ಯಾರ ಆಕ್ಷನ್ದಾಗಂತ್ರು. ಡಿಫೆಂಡರ್ಸ್ಗಳು ಒಬ್ಬೊಬ್ರು ಒಂದೊಂದು ಮುತ್ ಮುತ್ ಇದ್ದಂಗ ಅಂತ ಹೇಳ್ಬೇಕು, ಅಂತ ಪ್ಲೇಯರ್ಸ್ ಅಂತ ತಗೊಂಡಾರು. ಅಂಕುಶ್ ರಾಠಿ ಗಾಬ್ರಕಿನು ಇದಕ್ಕ ಜೈಪುರ್ದಾಗ ಯಾವ ಪರಿ ಆಡಿದ್ರು. ಒಂದೇ ನಿಮಿಷ. ಅಂಕುಶ್ ರಾಠಿ ಡಿಫೆನ್ಸ್ ಒಳಗೆ ಹೆಂಗ್ ದಗದ ಮಾಡಿದ್ದು. ಮತ್ತು ಅವ್ರ ಕಡೆ ಆ, ಈ ಕಡೆ ಅಂಕುಶ್ ರಾಠಿ ಯೋಗೇಶ್ ಅವರು, ಯೋಗೇಶ್ ದಬಾಂಗ್ ದೆಹಲಿ ಹೋದ ವರ್ಷ ಡಿಫೆನ್ಸ್ ಒಳಗೆ ಮೇನ್ ಅಸ್ತ್ರನೇ ಇರೋದು ಡೆಲ್ಲಿ ದಬಾಂಗ್ ದೆಹಲಿ ಕೆ ಸಿ ಒಳಗೆ. ಸೊ ಇವ್ರು ಡಿಫೆಂಡರ್ಸ್ ಒಳಗಾದ್ರ ರೇಡರ್ಸ್ ಒಳಗೆ ಅಂಥವ್ರು ಆಕಾಶ್ ಶಿಂದೆ, ಮ ಅದು ಆಕಾಶ್ ಶಿಂದೆ ಅವ್ರ ಎದಕ್ಕೆ ಇವ್ರ ಬಗ್ಗೆ ಇಟ್ಟು ಒತ್ತು ಕೊಟ್ಟು ಹೇಳತ್ನಾರ, ಇವ್ರು ಅಪ್ಕಮಿಂಗ್ ಸೂಪರ್ ಸ್ಟಾರ್ ಅಂತಾನೆ ಹೇಳ್ಬೇಕು. ಇದಕ್ಕರ ಹೋದ ವರ್ಷ ಆ ಈ ಮೋಹಿತ್ ಗೋಯಾತು ಮತ್ತು ಅಸ್ಲಾಂ ಇನಾಮ್ದಾರ್ ಅವ್ರಿಗೆ ಇಂಜುರಿ ಆದಾಗ ಒಂದ್ ಟೈಮ್ನಾಗ ಇವ್ರ ಪುಣೇರಿ ಪಲ್ಟನ್ಸ್ ಟೀಮ್ನಾಗ ಕಪ್ ಗೆಲ್ಲಿಸ್ಕೊಟ್ಟವ್ರು ಇವರು, ಯಾರು ಆಕಾಶ್ ಶಿಂದೆ. ಸೊ ಅವ್ರ ಮೇಲೆ ಇವ್ರಂತೂ ಈ ಸಲ ಪಕ್ಕ ಕಣ್ಣು ಇಟ್ಟೇ ಇರ್ಬೇಕು. ಮತ್ತ ಮತ್ ನಮ್ಮ ಬಿಜಾಪುರ ಗಣೇಶ್ ಅವರು ಅವ್ರ ವಿಡಿಯೋ ನೋಡಿನ ಇವತ್ತು ಇನ್ಸ್ಟಾಗ್ರಾಮ್ದಾಗ ಏನ್ ರೈಡಿಂಗ್ ಮಾಡ್ತಾರ ಗುರು, ನೋಡ್ರ ಗಾಬ್ರಿ ಆಕತಿ. ಒಟ್ಟ ಹಿಡ್ಲಾಕ್ ಬಂದ್ರೆ ಎಲ್ಲಾರು ತಗೊಂಡ್ ಹೋಕಾರು. ಸೊ ಅವರು ಮತ್ತೆ ಸತ್ಯಪ್ಪ ಮುಟ್ಟಿ ಏನ್ ಅವ್ರ ಚೇನ್ ಚೇನ್ ಟ್ಯಾಕಲ್ ಅಪ್ಪ ಗಾಬ್ರನ ಆಕತಿ. ಆ ಪರಿ ಹೆವಿ ಅಂದ್ರೆ ಹೆವಿನ ಬೆಂಗಳೂರು ಬುಲ್ಸ್ ಅವ್ರ ಪಕ್ಕ ಈ ಸಲ ತಲಿ ಓಡಿಸಿ ಹೆವಿ ಅಂದ್ರೆ ಹೆವಿ ಸ್ಟ್ರಾಂಗ್ ಟೀಮ್ ಕಟ್ಟಾರು. ಸೊ ಅವ್ರಿಗೆ ಕಂಗ್ರಾ ಇದು ಆಲ್ the best ಅಂತ ಹೇಳ್ಬೇಕು. ಈ ಸೀಸನ್ ಹೋದ ವರ್ಷಕ್ಕಿಂತ ಆ ಹೋದ ವರ್ಷದ ಆಗ್ಲಾರ್ದೆ ಈ ಒಂದು ಸೀಸನ್ ಬೇರೆ ಆಗ್ಬೇಕು. ಮತ್ತೆ ಈ ಸಲ ಕಪ್ ನಮ್ದೇ ಆಗ್ಬೇಕು ಕಬಡ್ಡಿ ಒಳಗೆ ನಾ ಭಾಳ ಅನ್ಕೊಳತ್ತೀನಿ. ಸೊ ನೋಡಿ, ಹೋಪ್ ಫಾರ್ the best. Season ಕ ಏನ್ ಆಕತಿ ಆ ನಮ್ರ ಭಾರಿ ಆಕತಿ. ಸ್ಕ್ವಾಡ್ ನೋಡಂದ್ರು ಪಕ್ಕ ಕ್ವಾಲಿಫೈ ಆಕ ಪ್ಲೇ ಆಫ್ಸ್ ಅಂದ್ರೆ ಪಕ್ಕ ಬಂದೇ ಬರ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ದವ್ರು. ನಾ ಅಂತೂ ಭರವಸೆ ಕೊಡ್ಲತ್ನಿ. ಸೊ ನೋಡು ಮುಂದಿನ ಏನಾಕತಿ. ಕಾಲ ತಸ್ಮೈ ನಮಃ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಸಿಗೋಣ, ಎಲ್ರಿಗೂ ನಮಸ್ಕಾರ.